ಕರ್ಮಣ ಮಹಾಗಣಪತಿ ಪ್ರಿಯತಾಂ ಹೇಳಿ. ವಕ್ರತುಂಡ
ವಕ್ರತುಂಡ ಮಹಾಕಾಯ.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಿರ್ವಿಘ್ನಂ ಕುರು. ಅಲ್ಲಿಗೆ ಹಾಕಿ ಮಹಾಗಣಪತಯೇ ನಮಃ ಅಂತ ಹೇಳಿ ಅಲ್ಲಿಗೆ ಹಾಕಿ ಒಂದು ಕೈ ಮುಗಿರಿ. ನಿರ್ವಿಘ್ನಂ ಕುರು. ಆಗಮಾರ್ಥಂ ದೇವಾನಾಂ ಗಣನಾಥಂ ತತ್ರ ಕುರು ಘಂಟಾರಂ ತತ್ರ ದೇವತಾ ಪರಮಾತ್ಮಂ ದೇವ್ಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶಂಖಪೂಜಾಂ ಕರಿಷ್ಯೆ. ಓಂ ರಂ ಸಹಸ್ರಾರ ಓಂ ನಮೋ ನಾರಾಯಣಾಯ ಓಂ ಪಾಂಚಜನ್ಯಾಯ ವಿದ್ಮಹೇ ಕಮಲಗರ್ಭಾಯ ಧೀಮಹಿ ತನ್ನ ಶಂಖ ಪ್ರಚೋದಯಾತ್. ಶಂಖಾಭಿಮಾನ ದೇವತಾ.
ಕೆಲ ಮಹಿಳಾ ಮಂಡಳಿಡ್ ಪ್ರತಿ ವರ್ಷ ಮಲ್ಪುನಕ್ಕನೆ ಈ ಸರ್ತಿಲ ವರಮಹಾಲಕ್ಷ್ಮಿ ದೇವರನ್ನ ಪೂಜೆ ಮಲ್ತೊಂದುಲ್ಲ. ಐಕ್ ಪುಲಾತುಲೆ ಪೂರ ಮಹಿಳೆಯರು ಬೈದೇರು, ಪೂರ ಪೂರ ರೆಡಿ ಮಲ್ತೊಂದುಲ್ಲ. ದೇವಿನ ಫುಲ್ಲದು ಐತ ಮಲ್ತೊಂದು, ತೋರಣ ಪೂರ ಕಟ್ಟೊಂದು ಪೂರ ರೆಡಿ ಮಲ್ತೊಂದುಲ್ಲ. ಮತ್ತು ಭಟ್ರು ಬರ್ಪೇರು. ಐತ ಮಲ್ತೊಂದುಲ್ಲ ದೇವಿನ. ಮುಟ್ಟ ಭಜನೆ ಸ್ಟಾರ್ಟ್ ಆಗ್ತದೆ. ಕೆಲ ಭಜನೆದ ಟೀಮು ನಲ್ಲ ಜನ ಬರ್ರೆಗುಲ್ಲೇರು. ಮೇರ್ ಅಧ್ಯಕ್ಷರು ಎಂಕಲ್ಲ ಅರ್ಧ ನೇತೃತ್ವಡ್ ಆವೊಂದುಂಡು.
ಹನುಮದೇವರಿಗೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮಃ. ಪರಮಾತ್ಮನೇ ನಮಃ. ಮಂಗಳಾರಾಧನ ಸಮರ್ಪಯಾಮಿ. ಓಂ ತದೇವ ಲಗ್ನಂ ಸುದಂ. ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ ಮಂಗಲಂ ಭಗವಾನ್ ವಿಷ್ಣುಃ ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ.
ಹನುಮದೇವರಿಗೆ.
ಮುಂದೆ ಇಡಿ, ಮುಂದೆ ಇಡಿ, ಪೊತ್ತಾದ್ನಾಗಲು ಪೂರ. ಅಲ್ಲಿ ಕೊರ್ಲೆ. ಟೀಚರಾ? ಗೊತ್ತಾ? ಹಾ, ಅಲ್ಪ ಕೂಡ ಉಂಟಕ್ಕ. ಅಲ್ಲಿ ಅಲ್ಲಿ ಕೊರ್ಲೆ ಅದು.
ಎಲ್ಲ ನಮಸ್ಕಾರ ಮಾಡಿ ಅವರವರ ಜಾಗದಲ್ಲಿ ಕೂತ್ಕೊಳ್ಳಿ. ನಮಃ ಕ್ಷೀರಾಬ್ಧಿತನಯಾಯೈ ನಮಃ, ಶ್ರೀದೇವ್ಯೈ ನಮಃ, ಇಂದಿರಾಯೈ ನಮಃ, ಲೋಕಮಾತ್ರೇ ನಮಃ. ನಮಃ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಓಂ ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಃ. ಸಕಲ ಮನೋರಥ ಸಿದ್ಧಿದ್ವಾರ ವರಮಹಾಲಕ್ಷ್ಮ್ಯಾಃ ಪರಮ ಅನುಗ್ರಹ ಸಿದ್ಧ್ಯರ್ಥಂ ವ್ರತ ಸಂಪೂರ್ಣ ಫಲ ಪ್ರಾಪ್ತ್ಯರ್ಥಂ ವರಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಅಷ್ಟೋತ್ತರ ಶತನಾಮ ಅರ್ಚನಾ ಆರಾಧನಾಖ್ಯಂ ಕರ್ಮ ಕರಿಷ್ಯೆ. ಎಲ್ಲ ಪುಸ್ತಕದಲ್ಲಿದ್ದಾಗೆ ಹೇಳಿ ಅರ್ಚನೆ ಮಾಡಿ. ಓಂ ವರಲಕ್ಷ್ಮೀ ನಮಃ. ಓಂ ಪದ್ಮನಿಲಯಾಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಪದ್ಮವಾಸಿನ್ಯೈ ನಮಃ. ಓಂ ಹರಿಪ್ರಿಯಾಯೈ ನಮಃ. ಓಂ ಮಹಾಲಕ್ಷ್ಮೀ ನಮಃ. ಓಂ ಕ್ಷೀರಾಬ್ಧಿತನಯಾಯೈ ನಮಃ. ಓಂ ರಮಾರ್ಯಾಯ ನಮಃ. ಓಂ ಇಂದಿರಾಯೈ ನಮಃ. ಓಂ ಲೋಕರಕ್ಷಿಣ್ಯೈ ನಮಃ. ಓಂ ಭಕ್ತಾನುಗ್ರಹಕಾರಿಣ್ಯೈ ನಮಃ.
ಓಂ ಲಕ್ಷ್ಮ್ಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಮಹೇಶ್ವರ್ಯೈ ನಮಃ. ಓಂ ನಿತ್ಯಾನಂದಿನ್ಯೈ ನಮಃ. ಓಂ ವೇದಮಾತ್ರೆ ನಮಃ. ಓಂ ಸರ್ವದಾಯೈ ನಮಃ. ಓಂ ಸಿದ್ಧಲಕ್ಷ್ಮ್ಯೈ ನಮಃ. ಓಂ ಸುಸ್ವರೂಪಿಣ್ಯೈ ನಮಃ. ಓಂ ಸರ್ವಸಂಪತ್ಪ್ರದಾಯಿನ್ಯೈ ನಮಃ. ಓಂ ಕಾಮಿನ್ಯೈ ನಮಃ. ಓಂ ಕಮಲಾಯೈ ನಮಃ. ಓಂ ನಿರಂಜನ್ಯೈ ನಮಃ. ಓಂ ಕ್ರಿಯಾಲಕ್ಷ್ಮ್ಯೈ ನಮಃ. ಓಂ ಸರ್ವೋಪದ್ರವಹಾರಿಣ್ಯೈ ನಮಃ. ಓಂ ವಿಶಾಲಾಕ್ಷ್ಯೈ ನಮಃ.
ವಿಶಾಲಾಕ್ಷೇ ನಮಃ.
ಓಂ ವಿಶಾಲಗಾತ್ರ್ಯೈ ನಮಃ.
ವಿಶಾಲಗಾತ್ರ್ಯೈ ನಮಃ.
ಓಂ ಸುರೇಶ್ವರ್ಯೈ ನಮಃ.
ಸುರೇಶ್ವರ್ಯೈ ನಮಃ.
ಓಂ ಛಾಯಾದೇವ್ಯೈ ನಮಃ.
ಛಾಯಾದೇವ್ಯೈ ನಮಃ.
ಓಂ ಗೌತಮ್ಯೈ ನಮಃ. ಓಂ ಗೋಮಾತ್ಯೈ ನಮಃ. ಓಂ ಕಮಲೋದ್ಭವಾಯೈ ನಮಃ.
ಕಮಲೋದ್ಭವಾಯೈ ನಮಃ.
ಓಂ ಕಲ್ಯಾಣ್ಯೈ ನಮಃ.
ಕಲ್ಯಾಣ್ಯೈ ನಮಃ.
ಮೋಹಿನ್ಯೈ ನಮಃ.
ಮೋಹಿನ್ಯೈ ನಮಃ.
ವೇದಮಾತ್ರೆ ನಮಃ. ಓಂ ಭಾಗೀರಥ್ಯೈ ನಮಃ. ಓಂ ಅರ್ಥಮಾತ್ರೆ ನಮಃ. ಓಂ ಸಾವಿತ್ರ್ಯೈ ನಮಃ.
ಸಾವಿತ್ರ್ಯೈ ನಮಃ.
ಓಂ ಗಾಯತ್ರ್ಯೈ ನಮಃ.
ಓಂ ಗಾಯತ್ರ್ಯೈ ನಮಃ.
ಓಂ ಗುಹ್ಯರೂಪಿಣ್ಯೈ ನಮಃ.
ಓಂ ಗುಹ್ಯರೂಪಿಣ್ಯೈ ನಮಃ.
ಓಂ ಚಂದ್ರವದನಾಯೈ ನಮಃ.
ಓಂ ಚಂದ್ರವದನಾಯೈ ನಮಃ.
ಓಂ ಸಹಸ್ರಾಕ್ಷ್ಯೈ ನಮಃ.
ಆಚರಿಸಬೇಕು. ಅದು ಸಕಲಾಭಿಷ್ಟ ಸಾಧಕವಾದದ್ದು. ಪಾರ್ವತಿ ಎಂದಳು, ದೇವನೇ, ಯಾವ ಕ್ರಮದಿಂದ ಅದನ್ನು ಮಾಡಬೇಕು? ಆ ವೃತ್ತದಲ್ಲಿ ಯಾವ ದೇವತೆಯನ್ನು ಪೂಜಿಸಬೇಕು? ಪೂರ್ವದಲ್ಲಿ ಯಾರು ಪೂಜಿಸಿದ್ದಾರೆ? ವಿಸ್ತಾರವಾಗಿ ನನಗದನ್ನು ಉಪದೇಶಿಸು. ಈಶ್ವರನೆಂದನು. ಪಾರ್ವತಿ, ವರಲಕ್ಷ್ಮಿ ಎಂದು ಪ್ರಸಿದ್ಧಳಾದವಳೆ ಈ ವೃತ್ತದ ದೇವತೆಯು. ಫಲಪೇಕ್ಷಿಗಳಾದವರು ಗಂಡಸರಾಗಲಿ ಹೆಂಗಸರಾಗಲಿ ಯಾರಾದರೂ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಪೂರ್ಣಿಮೆಯ ಸಮೀಪದ ಶುಕ್ರವಾರ ದಿನದಲ್ಲಿ ಈ ವರಲಕ್ಷ್ಮಿಯನ್ನು ಪೂಜಿಸಿ ಈ ವ್ರತವನ್ನು ಮಾಡುವರು, ದೇವತೆಗಳಿಂದ ಪೂಜ್ಯಳಾದ ಪಾರ್ವತಿಯೇ ಅವರುಗಳಿಗೆ ನಿಶ್ಚಯವಾಗಿ ಇಷ್ಟ ಸಿದ್ಧಿಯಾಗುವುದು. ಪಾರ್ವತಿ, ಈ ವಿಷಯದಲ್ಲಿ ಪುಣ್ಯಕರವಾದ ಇತಿಹಾಸವನ್ನು ಹೇಳುವೆನು, ಕೇಳು. ಸಮಸ್ತ ಮಂಗಳ ವಸ್ತುಗಳಿಂದ ಪಟ್ಟ ಕುಂಡಿನವೆಂಬ ಪಟ್ಟಣವು ಬಂಗಾರದ ಗೋಡೆಗಳಿಂದಲೂ ಮನೆ ಮನೆಗಳಿಂದಲೂ ಪ್ರಕಾಶಿಸತಕ್ಕದ್ದಾಗಿತ್ತು. ಅಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬಾಕೆ ಉತ್ತಮ ಬ್ರಾಹ್ಮಣ ಸ್ತ್ರೀಯು ಗಂಡನಲ್ಲಿ ಭಕ್ತಿಯುಳ್ಳವಳಾಗಿ ಗಂಡನ ಸೇವೆಯಲ್ಲಿ ಆಸಕ್ತಳಾಗಿದ್ದಳು. ದಾರಿದ್ರ್ಯದಿಂದಲೂ ಪೀಡಿಸಲ್ಪಟ್ಟವಳಾದರೂ ನಿತ್ಯದಲ್ಲೂ ಮೃದುವಾಗಿ ಮಾತನಾಡತಕ್ಕವಳಾಗಿದ್ದಳು. ಒಂದು ದಿನ ಆ ಪತಿವ್ರತೆಯು ಪತಿ ಸೇವೆಯನ್ನು ಮಾಡಿ ಎಲ್ಲ ಕೆಲಸಗಳನ್ನು ಮುಗಿಸಿ ರಾತ್ರಿ
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಜಯ ಮೇಲೆ ಹೆಜ್ಜೆಯ ನೀಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ, ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ.
ಶುಭ ದಿನದಲ್ಲಿ ಲೋಕದಲ್ಲಿ ಜಗತ್ತಿನಲ್ಲಿ ಆ ವರಮಹಾಲಕ್ಷ್ಮಿಯನ್ನು ಪೂಜಿಸುವಂತಹ ಪರ್ವದಿನದಲ್ಲಿ ನಮ್ಮ ಒಂದು ಮಹಿಳಾ ಮಂಡಳಿಯ ನಮ್ಮ ಒಕ್ಕೂಟದಲ್ಲೂ ಈ ಒಂದು ಪೂಜೆ ಆಗಬೇಕು ಹೇಳುವಂತಹ ದೃಷ್ಟಿಯಿಂದ ಹಲವಾರು ವರ್ಷಗಳಿಂದ ಆ ಪೂಜೆಯನ್ನು, ವ್ರತವನ್ನು ನಾವು ಮಾಡುತ್ತಾ ಆಚರಿಸ್ತಾ ಬರ್ತಾ ಇದ್ದೇವೆ. ಹಾಗೆ ವಿಶ್ವಾವಸು ನಾಮ ಸಂವತ್ಸರದ ಈ ವರ್ಷದ ಒಂದು ಆ ವರಮಹಾಲಕ್ಷ್ಮಿ ಕಲ್ಪೋಕ್ತ ಪೂಜೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ಶುಚಿರ್ಮುಖರಾಗಿ ಆ ನಾಮ ಸಂಕೀರ್ತನ ಪೂರ್ವಕವಾಗಿ ಆ ಕಥೆಯನ್ನು ಕೇಳುವುದರ ಮುಖಾಂತರವಾಗಿ ಆ ದೇವಿಗೆ ಬಗೆ ಬಗೆಯ ಅಲಂಕಾರಗಳನ್ನು, ನೈವೇದ್ಯಗಳನ್ನು ಮಾಡುವುದರ ಮುಖಾಂತರವಾಗಿ ನಾವು ದೇವಿಗೆ ಅರ್ಪಣೆಯನ್ನು ಮಾಡಿದ್ದೇವೆ. ಮಾಡಿದಂತಹ ಪೂಜೆಯಿಂದ ಆ ದೇವಿ ಸಂತುಷ್ಟಳಾಗಲಿ. ಪೂಜೆ ಆದಂತಹ ಪ್ರಸನ್ನ ಕಾಲದಲ್ಲಿ ಆ ತಾಯಿ ಹತ್ರ ನಾವು ದೇಹಿ ಅಂತ ಏನು ಬೇಡ್ತೇವೋ, ಏನು ಪ್ರಾರ್ಥನೆ ಮಾಡ್ತಾವೋ, ಏನೋ ಒಂದು ನಿರೀಕ್ಷೆಗಳನ್ನು ಇಡ್ತೇವೆ, ಅದಕ್ಕೆಲ್ಲ ದೇವಿ ಅಷ್ಟು ಬಿಡ್ತಾಳೆ ಹೇಳುವಂಥದ್ದು ಹಿರಿಯರ ಶಾಸ್ತ್ರದ ಒಂದು ವಚನ. ಆ ಪ್ರಕಾರವಾಗಿ ಆ ಶುಕ್ರವಾರ ಶುಭ ದಿನದಲ್ಲಿ ಸೂರ್ಯ ಅಸ್ತಮಾನ ಆಗುವಂತಹ ಈ ಶುಭ ಸಂದರ್ಭದಲ್ಲಿ ಗೋಧೂಳಿ ಲಗ್ನ ಮುಹೂರ್ತದಲ್ಲಿ ಆ ಕಲ್ಪೋಕ್ತ ಪೂಜೆಯನ್ನು, ವ್ರತವನ್ನು ನಾವು ಶ್ರದ್ಧಾ ಭಕ್ತಿಯಿಂದ ದೇವಿಗೆ ಅರ್ಪಣೆಯನ್ನು ಮಾಡಿದ್ದೇವೆ. ಆ ಮಾಡಿದ ಪೂಜೆಯ ಸಂಪೂರ್ಣ ಫಲ ನಮಗೆ, ನಮ್ಮ ಸಂಸಾರಕ್ಕೆ ಪ್ರಾಪ್ತಿಯಾಗಲಿ. ಆ ಪೂಜೆಯ ಸಂಕಲ್ಪದಲ್ಲಿ ಹೇಳಿದ್ದಾರೆ, ಬಾಲ್ಯ, ಕೌಮಾರ, ಯೌವನ, ವೃದ್ಧಾಪ್ಯದಲ್ಲೆಲ್ಲ ನಾವು ಮಾಡತಕ್ಕಂತಹ ಪಾಪಕರ್ಮಾದಿಗಳಿಗೆ, ಮಾಡಿದಂತಹ ಪಾಪಕರ್ಮಾದಿಗಳೆಲ್ಲ ಪಾಪಗಳೆಲ್ಲ ಪರಿಹಾರ ಆಗಿ ಶುಭತ್ವವು ನಮಗೆ ಪ್ರಾಪ್ತಿಯಾಗ್ತದಂತೆ. ಹಾಗೆ ಈ ಶುಭಪ್ರದವಾದಂತಹ, ಪುಣ್ಯಪ್ರದವಾದಂತಹ ಆ ವರಮಹಾಲಕ್ಷ್ಮಿ ಪೂಜೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ನಾವೆಲ್ಲ ಆಚರಿಸಿದ್ದೇವೆ. ಆ ಪೂಜೆ ಆದಂತಹ ಪ್ರಸನ್ನ ಕಾಲದಲ್ಲಿ ಆ ಮಹಾ ತಾಯಿ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡುವ. ನಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತು ಕೊಡಲಿ. ಎಲ್ಲ ಮುತ್ತೈದರಿಗೆ ದೀರ್ಘ ಸೌಮಂಗಲ್ಯ ಭಾಗ್ಯ ಕೊಡಲಿ. ಎಲ್ಲ ಅವರವರ ಯಜಮಾನರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಲಿ. ಎಲ್ಲ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ. ಇವತ್ತಿನ ಪೂಜೆಯಿಂದ ನಾವು ಏನೆಲ್ಲ ಪ್ರಾರ್ಥನೆ ಇಟ್ಟಿದ್ದೇವೆ ಅದಕ್ಕೆಲ್ಲ ಬರುವ ವರಮಹಾಲಕ್ಷ್ಮಿಯ ಪೂಜೆಯೊಳಗೆ ಆ ಭಕ್ತರ ಏನೊಂದು ಸಂಕಷ್ಟಗಳು ಅಂತ ಅದೆಲ್ಲ ಪರಿಹಾರ ಆಗಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡಬೇಕು ಹೇಳಿ ವರಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಎಲ್ಲರೂ ಶ್ರದ್ಧೆಯಿಂದ, ಭಕ್ತಿಯಿಂದ ಪ್ರಾರ್ಥನೆ ಮಾಡುವುದು. ವರಮಹಾಲಕ್ಷ್ಮೀ ನಮಃ. ಮನಸೋ ಕೃಷ್ಣ ಪ್ರಾರ್ಥನಾಂ ಸಮರ್ಪಯಾಮಿ. ರಮಾರಮಣ ಗೋವಿಂದ
ಗೋವಿಂದ.
ವರಮಹಾಲಕ್ಷ್ಮೀ ನಮಃ. ಜಯ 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 ಜಯ.
ಜಯ ಜಯ ಜಯ.